ದೊಡ್ಡ ಸಾಧನೆ ಇದೆ, ಯಾರಿಗೂ ಗೊತ್ತಿಲ್ಲ.
ಈಗೇನಾಯ್ತೀಗ?
ನಿಜವಾಗ್ಲೂ ಬಂಧುಗಳೇ, ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಅಷ್ಟು ದೊಡ್ಡ ಸಾಧನೆ ಮಾಡೋಗಿದ್ದಾರೆ ಅಂದರೆ ಸುಮಾರು ಲಕ್ಷ ಯುವಕರಿಗೆ ಒಂದು ಕೆಲಸನ ಕೊಟ್ಟೋಗಿದ್ದಾರೆ.
ಏನೇನೇನಿಲ್ಲ,
ಯಾರಿಗೂ ಗೊತ್ತಿಲ್ಲ ವಿಚಾರ ಇದು.
ಏನೇನಿಲ್ಲ. ಸರಿ ಆಯಿತು, ನೋಡು, ಆದ್ರೆ ಬಾ, ಇಲ್ಲ ಬಿಡು.
ಯಾರು ಕನ್ನಡ ಮೀಡಿಯಮಲ್ಲಿ ಓದ್ತಿದ್ರು, ಯಾರು ಒಂದು ಸ್ಟಾಫ್ ನರ್ಸ್ ನರ್ಸಿಂಗ್ ಓದೋದಕ್ಕೆ ಆಗ್ತಿರ್ಲಿಲ್ಲ. ಬರೀ ಇಂಗ್ಲೀಷಲ್ಲಿ ಓದ್ದವರು, ಸೈನ್ಸ್ ಮಾಡಿದವ್ರು ಮಾತ್ರ ನರ್ಸಾಗಿ ಕಾರ್ಯನಿರ್ವಹಿಸೋದಕ್ಕೆ, ಆ ಟ್ರೈನಿಂಗ್ ಪಡ್ಕೊಳ್ಳೋಕ್ಕೆ ಅರ್ಹತೆ ಇತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಕೆ ಶಿವರಾಮ್ ಸಾಹೇಬರು 2005ರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರಾಗಿ ನೇಮಕ ಆದ ನಂತರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಕೋಟಿ ಹಣ ಕೊಳಿತಾ ಇತ್ತು ಸರ್ಕಾರದ್ದು. ಅದನ್ನು ಏನಾದರೂ ಮಾಡಿ ಯುಟಿಲೈಸ್ ಮಾಡಬೇಕು, ಯುವಕರಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಅವ್ರ ಜೀವನ ಕೊಟ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ GNM ಅನ್ನೋ ಒಂದು ನರ್ಸಿಂಗ್ ತರಬೇತಿಯನ್ನು ಎಲ್ಲ ಆರ್ಟ್ಸು ಕನ್ನಡ ಮೀಡಿಯಂ ಓದಿದಂಥ ಮಕ್ಕಳನ್ನ ಮನೆ ಮನೆಗೆ ಹೋಗಿ ಹಳ್ಳಿ ಹಳ್ಳಿಗೆ ಅಧಿಕಾರಿಗಳಿಗೆ ಕಳಿಸಿ, ಯಾರ್ಯಾರು PUC pass ಆಗಿದ್ದಾರೆ, ಡಿಗ್ರಿ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಬಸ್ಸುಗಳಲ್ಲಿ ಕರ್ಕೊಬಂದು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 3ರಿಂದ 4 ಲಕ್ಷ 5 ಲಕ್ಷ ರೂಪಾಯಿ ಖರ್ಚಾಗ್ತಿತ್ತು ಒಂದು ತರಬೇತಿ ಪಡಿಬೇಕಾದ್ರೆ. ಅದನ್ನು ಸರ್ಕಾರದಿಂದ ಉಚಿತವಾಗಿ ಲಕ್ಷಾಂತರ ಜನಗಳು ಕರ್ನಾಟಕ ರಾಜ್ಯದಲ್ಲಿ ಏನು SC ST OBC ಜಾತಿ ಧರ್ಮ ಮರೆತು ಎಲ್ಲರನ್ನೂ ಕರ್ಕೊಂಡು ಬಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಕರ್ನಾಟಕದ ನರ್ಸ್ಗಳು, ಶುಶ್ರೂಷಕ ಅಧಿಕಾರಿಗಳು ಸಿಗ್ತಾರೆ ಅಂದರೆ ಅದಕ್ಕೆ ಕಾರಣಭೂತರು ನಮ್ಮ ಕೆ ಶಿವರಾಮ್ ಸರ್ ಅವರು. ಇವತ್ತು ಸಾವಿರಾರು ಜನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನನ್ನ ಸ್ನೇಹಿತರು, ನನ್ನ ಹೆಂಡತಿ ಒಡಗೂಡಿ ಸರ್ಕಾರಿ ನೌಕರಿಯಲ್ಲಿದ್ದಾರೆ, ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದಾರೆ. ಒಬ್ಬೊಬ್ಬರಿಗೆ 70,000 ರಿಂದ 80,000 ರೂಪಾಯಿ ಸಂಬಳ ಸಿಗ್ತಾ ಇದೆ. ನಾವು ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತೀನಿ, 108ಅಲ್ಲಿ ನನಗೆ 35,000 ರಿಂದ 40,000 ಸಂಬಳ ಸಿಗ್ತಾ ಇದೆ. ನಿಜವಾಗ್ಲೂ ಕೆ ಶಿವರಾಮ್ ಸರ್ ಅವತ್ತು ನಿರ್ಣಯ ತಗೊಂಡಿಲ್ಲ ಅಂದರೆ ಇವತ್ತು ಯಾವುದಾದ್ರೂ ಮರಳು ಲಾರಿಯಲ್ಲಿ ಮರಳೋರ್ಬೇಕಾಗಿತ್ತು, ಇಲ್ಲ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ 10,000 ರಿಂದ 15,000 ರೂಪಾಯಿಗೆ ಕೆಲಸಕ್ಕೆ ನಾನು ಸೇರ್ಕೋಬೇಕಾಗಿತ್ತು. ನನ್ನ ಮನೆ ದೇವರು ಅಂದರೆ ಕೆ ಶಿವರಾಮ್ ಸರ್ ಅವರು. ನಾನು ಇವತ್ತು ಅವರು ಅಗಲಿ ಸತ್ತೋಗಿದ್ದಾರೆ ಅಂದಾಗ ನಾನು ಹೃದಯ ಒಡೆದೋಯ್ತು. ತುಂಬ ನೋವಿನ ಸಂಗತಿ ಇದು. ನಮ್ಮಂಥ ಯುವಕರಿಗೆ ದಾರಿದೀಪವಾಗಿ ಇಡೀ ಕರ್ನಾಟಕದಲ್ಲಿ ಯುವಕರಿಗೆ, ಲಕ್ಷಾಂತರ ಯುವಕರಿಗೆ ಜೀವನ ಕೊಟ್ಕೊಂತ ಪುಣ್ಯಾತ್ಮ ಇವತ್ತು ತೀರೋಗಿದ್ದಾರೆ. ತುಂಬ ನೋವಾಗ್ತಿದೆ ಸರ್. ದಯಮಾಡಿ ಕೆ ಶಿವರಾಮ್ ಸರ್ ಮತ್ತೆ ಹುಟ್ಟಿ ಬನ್ನಿ, ಕರ್ನಾಟಕಕ್ಕೆ ನಿಮ್ಮ ಅವಶ್ಯಕತೆ ಇದೆ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಬಂಧುಗಳೇ, ಮಾಧ್ಯಮ.